ಕರ್ನಾಟಕ ವಿಧಾನಸಭೆ ಅಧಿವೇಶನ ಆಳುವ ಪಕ್ಷ ವಿಧಾನಸಭಾ ಅಧಿವೇಶನವನ್ನು ಸರಿಯಾಗಿ ನಡ್ಕೊಳ್ಳುವಂಥ ರೀತಿಯಲ್ಲಿ ನೋಡಬೇಕಾಗಿದ್ದು ಅವ್ರ ಕರ್ತವ್ಯ. ಆದರೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ, DK Shivakumar ಅವರ ಸರ್ಕಾರ ಇವತ್ತು ರಾಜ್ಯದ ಟ್ಯಾಕ್ಸ್ ಪೇಯರ್ಸ್ ಹಣವನ್ನು, ರಾಜ್ಯದ ತೆರಿಗೆದಾರರ ಹಣವನ್ನು ಏನು ಇವರು ಹಾಲಿನ ಬೆಲೆ ಏರಿಸಿದ್ದಾರೆ, ಪೆಟ್ರೋಲ್ ಬೆಲೆ ಏರಿಸಿದ್ದಾರೆ, ಸ್ಟ್ಯಾಂಪ್ ಡ್ಯೂಟಿ ಏರಿಸಿದ್ದಾರೆ, ಆಲ್ಕೋಹಾಲ್ ಏರಿಸಿದ್ದಾರೆ, ಇದರಲ್ಲಿ ಬರ್ತಕ್ಕಂಥ ತೆರಿಗೆಯ ಹಣವನ್ನು ತೆಗೆದುಕೊಂಡು congress ಕಾರ್ಯಕರ್ತರ ಜೋಬಿಗೆ ಹಾಕ್ತಾ ಇದ್ದಾರೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಒಬ್ಬೊಬ್ಬ congress ನ್ನ ಏಜೆಂಟ್ಗಳನ್ನ ನೇಮಕ ಮಾಡಿ ಅವ್ರಿಗೆ 25,000 ರೂಪಾಯಿ ಸಂಬಳ, ಅವ್ರಿಗೆ PAಗಳು, ದೊಡ್ಡ ಹಾಲು, ಒಂದು 30-40 ಹಾಲು, ಸಿಟ್ಟಿಂಗ್ ಫೀಸು 1,100 ರೂಪಾಯಿ ಸಿಟ್ಟಿಂಗ್ ಫೀಸು, ರಾಜ್ಯದ ಚೇರ್ಮನ್ಗೆ 40,000 ರೂಪಾಯಿ ಸಂಬಳ,
ಜಿಲ್ಲೆ ಜಿಲ್ಲೆ
ಜಿಲ್ಲೆಗೆ ವೈಸ್ ಚೇರ್ಮನ್ಗೆ 25,000, ಸುಮಾರು 15,000ರಿಂದ 20,000 ಕೋಟಿ ಪ್ರತಿ ವರ್ಷ ಟ್ಯಾಕ್ಸ್ ಪೇಯರ್ಸ್ ಹಣವನ್ನು ಲೂಟಿ ಮಾಡಿ congress ಕಾರ್ಯಕರ್ತರ ಜೋಬಿಗೆ ಹಾಕ್ತಾ ಇದ್ದಾರೆ. ಇದು ಸಂವಿಧಾನಕ್ಕೆ ಅಪಚಾರ. ಇದು ಸರ್ಕಾರದ ಹಣ ಬಡವರಿಗೆ ತಲುಪಬೇಕು. ಇವತ್ತು ಅಂಗನವಾಡಿಯಲ್ಲಿ ಅಡುಗೆ ಮಾಡ್ತಾರೆ, ಅವ್ರಿಗೆ 3,000 ರೂಪಾಯಿ ಅಲ್ಲಣ್ಣ?
ಅಲ್ಲಿ ಅಡಿಗೆ ಇದು ಸ್ಕೂಲೇ ಮಾಡೋದು, ಬಿಸಿ ಊಟ ಮಾಡ್ರಿ.
ಹಾಂ. ಆಮೇಲೆ ಆಶಾ ಕಾರ್ಯಕರ್ತರಿಗೆ ಎಷ್ಟು? ಅವ್ರಿಗೆ 7,000.
ಶಿಕ್ಷಕರು, ಅತಿಥಿ ಶಿಕ್ಷಕರು.
ಅತಿಥಿ ಶಿಕ್ಷಕರು ಅವರು BA MA ಮಾಡಿರ್ತಾರೆ, BA MA ಮಾಡಿರ್ತಾರೆ, BSc MSc ಮಾಡಿರ್ತಾರೆ, ಡಬಲ್ ಗ್ರಾಜ್ಯುಯೇಟು, MEd ಮಾಡಿರ್ತಾರೆ, ಡಬಲ್ ಗ್ರಾಜ್ಯುಯೇಟು, ಅವ್ರಿಗೆ 12,000 ರೂಪಾಯಿ. ಇವರು ಲೂಟಿ ಹೊಡೆದಿರೋ ಹಣನ ತಗೊಂಡೋಗಿ ಒಬ್ಬೊಬ್ಬರಿಗೆ 40,000 ರೂಪಾಯಿ ಕೊಡ್ತಾ ಇದ್ದಾರೆ. ಅವರು ಗ್ರಾಜ್ಯುಯೇಟ್ ಆಗಿದ್ದಾನ ಏನೂ ಇಲ್ಲ, congress ಕಾರ್ಯಕರ್ತ ಅಂತ ಮನಸ್ಸಿಗೆ ಬಂದದ ರೀತಿಯಲ್ಲಿ ಸರ್ಕಾರದ ಹಣವನ್ನು ಲೂಟಿ ಹೊಡ್ಕೊಂಡು ತಗೊಂಡೋಗಿ ಅವ್ರ ಜೇಬಿಗೆ ಹಾಕ್ತಾ ಇದ್ದಾರೆ. ಇದು ಅನ್ಯಾಯ. ಅದೇ 60 ಕೋಟಿ ಇದ್ದಿದ್ರೆ 3 ವರ್ಷಕ್ಕೆ ಇವತ್ತು ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುತ್ತಾ ಇದ್ದಾರಲ್ಲ, ಅಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿದ್ದಾರೆ, ಲಕ್ಷಾಂತರ ವಿದ್ಯಾರ್ಥಿಗಳು, ಅವರಿಗೆ ಕೊಡ್ಬೋದಾಗಿತ್ತು.